ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಸ್ಥಳ ಸಾನ್ನಿಧ್ಯದ ಎಲ್ಲ ದೈವದೇವರುಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಾ ವೇದಿಕೆಯಲ್ಲಿ ವಿರಾಜಮಾನರಾಗಿರುವ ನಮ್ಮೆಲ್ಲರ ಶ್ರದ್ಧೆಯ ಧರ್ಮಾಧಿಕಾರಿ ದಂಪತಿಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸುತ್ತೇನೆ. ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಸರರು ಈ padayatre ಯ ಪ್ರಾರಂಭದ ಹಂತದಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡಿದಂತಹ ಪೂಜ್ಯ ವಿಜಯರಾಘವ ಪಡ್ವಟ್ನಾಯರ ಸುಪುತ್ರರೂ ಆಗಿರುವಂತಹ ಜನಾರ್ದನ ದೇವಳದ ಧರ್ಮದರ್ಶಿಗಳೂ ಆಗಿರುವ ಶ್ರೀ ಶರತ್ಕೃಷ್ಣ ಪಡ್ವಟ್ನಾಯರವರೇ, ಈ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರ ಆತ್ಮೀಯರು, ಅಭಿವೃದ್ಧಿಯ ಹರಿಕಾರರೂ ಆಗಿರುವಂತಹ ಹರೀಶ್ ಪೂಂಜಾರವರೇ, ಇಲ್ಲಿ ನೆರೆದಿರುವ ಎಲ್ಲ ಶ್ರೀ ಕ್ಷೇತ್ರ dharmasthala ದ ಶ್ರದ್ಧಾಳು ಭಕ್ತರೇ, ಅಭಿಮಾನಿಗಳೇ, ಪತ್ರಕರ್ತ ಬಂಧುಗಳೇ, ದೃಶ್ಯ ಮಾಧ್ಯಮದ ಮಿತ್ರರೇ, ಒಂದು ಪವಿತ್ರ ಮತ್ತು ಪುಣ್ಯ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಅಂತೇಳಿ ಹೇಳಿದರೆ dharmasthala ದ ಎಡೆಗೆ ಇಡೀ ಜಗತ್ತೇ ನೋಡ್ತದೆ. ಒಂದು ನುಡಿ ಇದೆ, ನಾವೆಲ್ಲ ನಿತ್ಯ ಹೇಳ್ತೇವೆ, ಓಂ ಅಸತೋಮಾ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಅದರ ಜೊತೆಗೆ ಓಂ ಶಾಂತಿ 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 ಹೇಳ್ತೇವೆ. ಅಸತ್ಯದಿಂದ ಸತ್ಯದ ಎಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಸಾಗುವಂಥದ್ದೇ ಜೀವನದ ಉದ್ದೇಶ ಅಂತ ಹೇಳುವಂಥದ್ದು ಸನಾತನ ಪರಂಪರೆಯ ನಂಬಿಕೆಯ ವಾಕ್ಯಗಳಿವು. 800 ವರ್ಷದ ಭವ್ಯ ಇತಿಹಾಸ ಇರುವಂತಹ ಜಗತ್ತಿನ ಕೋಟ್ಯಾಂತರ ಆಸ್ತಿಕ ಬಂಧುಗಳ ಶ್ರದ್ಧಾ ಕೇಂದ್ರ ಶ್ರೀ ಮಂಜುನಾಥನ ಸನ್ನಿಧಿಗೆ ಜನಾರ್ದನ ಸ್ವಾಮಿಯ ಸನ್ನಿಧಿಯಿಂದ ಭಕ್ತಿಯ padayatre ಯನ್ನು 12 ವರ್ಷಗಳ ಹಿಂದೆ ನಾವು ಪ್ರಾರಂಭ ಮಾಡಿದೆವು. ಪ್ರತಿನಿತ್ಯ ಧರ್ಮಾಧಿಕಾರಿಗಳ ಪೀಠದ ಮೇಲೆ ಕೂತು ಲಕ್ಷಾಂತರ ಜನರಿಗೆ ಸಾಂತ್ವನದ ನುಡಿಗಳನ್ನು ಹೇಳ್ತಾ ಮಂಜುನಾಥನ ಪ್ರೇರಣೆಯಂತೆ ಚತುರ್ವಿಧ ದಾನದ ಮೂಲಕ ಲಕ್ಷಾಂತರ ಕುಟುಂಬಗಳಿಗೆ ವಿಶ್ವಾಸದ ಜೀವನವನ್ನು ನಡೆಸುವ ದೃಷ್ಟಿಯಲ್ಲಿ ದೀಪವನ್ನು ಬೆಳಗಿಸುವಂಥದ್ದು. lakshadeepa ದ ಹಿಂದೆ ಇರುವ ಭಾವವೇ ಕತ್ತಲೆಯನ್ನು ಓಡಿಸುವಂಥದ್ದು. ಹೊರಗಿನ ಕತ್ತಲೆಯ ಜೊತೆಗೆ ನಮ್ಮ ಒಳಗಿರುವಂತಹ ಕತ್ತಲೆಯೂ ದೂರವಾಗಲಿ, ಮಂಜುನಾಥ ನಮಗೆಲ್ಲ ಬೆಳಕನ್ನು ತೋರಿಸು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ನಾವು ಲಕ್ಷ ದೀಪೋತ್ಸವದನ್ನು ವಿಜೃಂಭಣೆಯಿಂದ ಸಂಭ್ರಮದಿಂದ ಆಚರಿಸುವುದಕ್ಕೆ ನಾವೆಲ್ಲ ಸೇರಿದ್ದೇವೆ. 12 ವರ್ಷದ ಹಿಂದೆಯೂ ಮಂಜುನಾಥನ ಪ್ರೇರಣೆ, ಜನಾರ್ದನನ ಪ್ರೇರಣೆಯಿಂದಾಗಿ ಆಗ ಪ್ರಾಂಶುಪಾಲರು, dharmasthala ದ ನಮ್ಮ ಉಜಿರೆ ಕಾಲೇಜಿನ ಪ್ರಾಂಶುಪಾಲರು ಒಂದು ಮಾತು ಹೇಳಿದರು, ನ ತೃಣಮಪಿ ಚಲತಿ, ಒಂದು ಹುಲ್ಲು ಕೂಡ ಭಗವಂತನ ಪ್ರೇರಣೆ ಇಲ್ಲದೆ ನಡೆಯುವುದಿಲ್ಲ ಅಂತೇಳಿ ಹೇಳ್ತಾರೆ. ಅಂಥದ್ರಲ್ಲಿ ಇಷ್ಟೊಂದು ದೊಡ್ಡ ಇತಿಹಾಸ ಇರುವಂತಹ, ಕೋಟ್ಯಾಂತರ ಜನರ ಶ್ರದ್ಧಾ ಕೇಂದ್ರವಾಗಿರುವಂತಹ, ಲಕ್ಷಾಂತರ ಜನರಿಗೆ ಸಾಂತ್ವನವನ್ನು ನೀಡುವಂತಹ ಈ ಕ್ಷೇತ್ರದಲ್ಲಿ, ಈ ಕ್ಷೇತ್ರದ ಬಗ್ಗೆ ಸುಳ್ಳಿನ ಪ್ರಚಾರ ನಡೆದಂತಹ ಸಂದರ್ಭದಲ್ಲಿ ಸತ್ಯವನ್ನು ಹೇಳಬೇಕಲ್ಲ. ಈಗಿನ ಕಾಲದಂತೂ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ, ಸನಾತನ ಪರಂಪರೆಯ ಶ್ರದ್ಧಾ ಕೇಂದ್ರಗಳಿಗೆ ಯಾವುದೇ ಯಾವುದೋ ಸಣ್ಣ ಪುಟ್ಟ ಕಾರಣಗಳನ್ನು, ಸುಳ್ಳು ಕಾರಣಗಳನ್ನು ಇಟ್ಟುಕೊಂಡು ಆ ಶ್ರದ್ಧಾ ಕೇಂದ್ರವನ್ನು ಹೇಗೆ, ಯಾವ ರೀತಿಯಲ್ಲಿ ಅದಕ್ಕೆ ಅಪಚಾರ ಮಾಡುವುದು ಅಂತ ಹೇಳುವಂತಹ ಯೋಚನೆಗಳು ಆಗುತ್ತಿರುವಂತಹ ಕಾಲಘಟ್ಟದಲ್ಲಿ ಈ ರೀತಿ ಆದಾಗ ನಮಗೆಲ್ಲ ಮಾರ್ಗದರ್ಶನ ಮಾಡುವಂತಹ, ಪ್ರೇರಣೆಯನ್ನು ನೀಡುವಂತಹ ಧರ್ಮಾಧಿಕಾರಿಗಳ ಜೊತೆಗೆ ನಮ್ಮೆಲ್ಲರಿಗೂ ಆಧ್ಯಾತ್ಮಿಕ ಬದುಕಿಗೆ ಸದಾ ಶಕ್ತಿಯಾಗಿ ನಿಂತಿರುವಂತಹ ಮಂಜುನಾಥನೆಡೆಗೆ ಜನಾರ್ದನನಿಂದ ಮಂಜುನಾಥನವರೆಗೆ ನನಗನ್ನಿಸ್ತದೆ ನಮಗೆಲ್ರಿಗೂ ಆ ಹರಿಹರರು ನೀಡಿದ ಪ್ರೇರಣೆಯ ಕಾರಣಕ್ಕೆ ಈ padayatre ಪ್ರಾರಂಭ ಆಯಿತು. ಈ 12 ವರ್ಷಗಳ ಪಯಣವನ್ನ ನಾವೇನಾದರೂ ಗಮನಿಸಿದರೆ ವರ್ಷದಿಂದ ವರ್ಷಕ್ಕೆ ಇವತ್ತೆಲ್ಲರಿಗೂ ಬರುವಾಗ ದಾರಿಯಲ್ಲಿ ಒಬ್ಬರಿಗಿಂತ ಒಬ್ಬರು ಅಭಿಮಾನದಿಂದ ಹೇಳಿಕೊಳ್ತಾ ಇದ್ರು, ನಾನು 12 ವರ್ಷದಿಂದ, ನಾನು 10 ವರ್ಷದಿಂದ, ನಾನು 8 ವರ್ಷದಿಂದ. ಎಂತಹ ಶ್ರದ್ಧೆ ಮತ್ತು ಭಕ್ತಿಯ ಜೊತೆಗೆ ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚಾಗ್ತಾ ಹೋಗ್ತಾ ಇದೆ ಅಂತ ಹೇಳಿ ಆದರೆ ಆ ಮಂಜುನಾಥ ನಮ್ಮ ಜೊತೆಗಿದ್ದಾನೆ ಅಂತ ಹೇಳುವಂತಹ ಒಂದು ಭಕ್ತಿಭಾವ ನಮ್ಮಲ್ಲಿ ಮೂಡಿದೆ. ನನ್ನ ಜೊತೆ ಪ್ರಯಾಣ ಮಾಡ್ತಿರುವಾಗ ಪಕ್ಕನೆ ಪರಿಚಯದವರು ಅಂತ ಹೇಳುವ ಕಾರಣಕ್ಕೆ ನನಗಿಂತ ವಯಸ್ಸಿನಲ್ಲಿ ಹಿರಿಯರು, ಆದರೆ ನನಗಿಂತ ಬಹಳ ಜೋರಾಗಿ ವೇಗವಾಗಿ ನಡೀತಾ ಇದ್ರು. ತಾಯಿ ಅವರ ಹತ್ರ ಕೇಳಿದೆ, ಭಾರಿ ಸ್ಪೀಡ್ ಪೋಂದುಲ್ಲಾರು ಯಾನು ಎಣ್ಮ ವರ್ಷದಿಂಚಿ ಈ padayatre ಬರಂದುಲ್ಲೆ, ಈ ಸರ್ತಿ ಬರ್ರ ಆಪುಂಡೋ ಇಜ್ಜ ಅಂತ ಪನ್ಪುನ ಮನಸ್ಸಿಡಿತ್ತು. ಎಂಕ್ ಕಾರಡ್ ಒಂಚೂರು ಬೇನೆ ಎತ್ತುಂಡು. ಯಾನು ಮಂಜುನಾಥ ದೇವರೆಡ ನಟ್ಟೊಂಡೆ, ಈ ಸರ್ತಿ ನಡಪಿಲಕ್ಕ ಈ ಶಕ್ತಿ ಕೊರಿ ಅಂದಾಂಡ ನಿನ್ನಡೆಗೆ ಬತ್ತದು ಯಾನೊಂಜಿ ಕಾಣಿಕೆ ಪಾಡೋಡೊಂದುಲ್ಲೆ ತೂಲಣ್ಣೆರೆ ಇನಿ ಯಾನು ಈರೆಡ್ಲ ಸ್ಪೀಡ್ ನಡ್ತೊಂದುಲ್ಲೆ, ಅದೇ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದ್ರು. ಆ ಶ್ರದ್ಧೆ ಭಕ್ತಿಗೆ ಯಾವುದೇ ಬೆಲೆ ಕಟ್ಟುವುದಕ್ಕೆ ಸಾಧ್ಯ ಇಲ್ಲ. ಅದೇ ನಂಬಿಕೆ, ಅದೇ ಶ್ರದ್ಧೆ. ಇನ್ನೊಬ್ಬರಂತೂ ನಾನು ಇಲ್ಲಿಯೇ ಇನ್ಸ್ಪೆಕ್ಟರ್ ಆಗಿ SI ಆಗಿ ಕೆಲಸ ಮಾಡಿದಂಥವರು. padayatre ಯ ಪ್ರಾರಂಭ ದಿನದಲ್ಲಿ ನಾನು ಬುಲೆಟಲ್ಲಿ ಹೋಗ್ತಾ ಇದ್ದೆ. ನನ್ನ ಹೆಂಡತಿ ಹೇಳಿದರು, ನೀವೆಂಥ padayatre ಯಲ್ಲಿ ಬುಲೆಟಲ್ಲಿ ಹೋಗೋದು, ನಡ್ಕೊಂಡು ಹೋಗಿ. ನನಗೆ ಸಂಶಯ ಇತ್ತು, ನನಗೆ ನಡೀಲಿಕ್ಕೆ ಆಗ್ತದೋ ಇಲ್ವೋ ಅಂತ ಹೇಳಿ. ಆದರೆ ಕಳೆದ 8 ವರ್ಷಗಳಿಂದ ನಾನೂ ನಡ್ಕೊಂಡು ಹೋಗ್ತಾ ಇದ್ದೇನೆ, ಮಂಜುನಾಥ ಸ್ವಾಮಿ ನನ್ನನ್ನು ಅಲ್ಲಿವರೆಗೆ ಕರೆಸ್ತಾ ಇದ್ದಾನೆ ಅಂತ ಹೇಳುವಂಥದ್ದು ಕೂಡ ಇದು ನಾನು ಹೇಳ್ತಾ ಇರುವಂಥದ್ದು 2 ಉದಾಹರಣೆ. ಆದರೆ ಸಾವಿರಾರು ಮಂದಿ ನಮಗೆ ಯಾರೆಲ್ಲ ಈ padayatre ಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೇವೆ, ನಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಖಂಡಿತವಾಗಿಯೂ ಈ padayatre ಯನ್ನು ನಮ್ಮ ಕ್ಷೇತ್ರದ ಬಗ್ಗೆ ಅಭಿಮಾನದಿಂದ, ಭಕ್ತಿಯಿಂದ, ಪೂಜ್ಯ ಧರ್ಮಾಧಿಕಾರಿಗಳ ಮೇಲಿನ ಪ್ರೀತಿ ಗೌರವದಿಂದ, ಅವರು ನಮ್ಮ ಬದುಕಿಗೆ ನೀಡಿದಂತಹ ಶಕ್ತಿಯ ಕಾರಣಕ್ಕೆ ನಮ್ಮ ಭಕ್ತಿಯನ್ನು ತೋರಿಸುವುದಕ್ಕೋಸ್ಕರ ಈ padayatre ಯನ್ನು ಪ್ರಾರಂಭ ಮಾಡಿದ್ದೇವೆ. ಆದರೆ ಈ 12 ವರ್ಷದ ಪಯಣ ಬಹುಶಃ ಶಿವರಾತ್ರಿಯ ಸಂದರ್ಭದಲ್ಲಿ ನೂರಾರು ಕಿಲೋಮೀಟರ್ಗಳಿಂದ ಈ ಕ್ಷೇತ್ರಕ್ಕೆ ಬರುವಂಥವರನ್ನು ನೋಡುವಾಗ, padayatre ಅಂತೇಳಿ ಹೇಳಿದರೆ ದಣಿದು ದೇವರನ್ನು ನೋಡಬೇಕಂತೆ. ಸುಲಭದಲ್ಲಿ ದೇವರು ಸಿಗಬಾರದು, ಅದಕ್ಕೋಸ್ಕರ ನಮ್ಮ ಹಿರಿಯರು ಪಾದಯಾತ್ರೆಯನ್ನ ಮಾಡ್ತಾ ಇದ್ರು ಅಂತೇಳಿ ನನ್ನ ಭಾವನೆ. ಧನಂಜಯರು ಹೇಳಿದ್ರಲ್ಲ, ಯಾರಿಗಾದರೂ ಆಯಾಸ ಇದೆಯಾ ಅಂತೇಳಿ ಕೇಳಿದ್ರೆ ಇಲ್ಲ. ವರ್ಷ ವರ್ಷ ಬರ್ತಾ ಹೋದ ಹಾಗೆ, ಇಲ್ಲಿ ಹತ್ತಿರ ಬಂದ ಹಾಗೆ ನಮ್ಮ ಉತ್ಸಾಹ ಶಕ್ತಿ ಹೆಚ್ಚಾಗ್ತದೆ. ನಾನು ಇಲ್ಲಿಯವರೆಗೆ ಬಂದು ಸ್ವಲ್ಪ ಪುನಃ ಒಟ್ಟಿಗೆ ಬರುವುದು ಸ್ವಲ್ಪ ದೂರ ಇದೆ ಅಂತ ಹೇಳುವ ಕಾರಣಕ್ಕೆ ವಾಪಸ್ ಹೋಗ್ತಾ ಇದ್ದೆ. ಒಮ್ಮೊಮ್ಮೆ ಹೋಗುವ ವೇಗ ನೋಡುವಾಗ ನೋಡುವವರಿಗೆ ಮತ್ತೆ ಪುನಃ ನಾನು ಉಜಿರೆಗೆ ಹೋಗ್ತಾ ಇದ್ದೇನೋ ಅಂತ ಹೇಳುವಂತಹ ರೀತಿಯ ಭಾವನೆ. ಯಾಕಂದ್ರೆ ಅಷ್ಟು ನಮ್ಮಲ್ಲಿ ಉತ್ಸಾಹ ಮತ್ತು ಶಕ್ತಿ ಇದೆ. 8-10 ಕಿಲೋಮೀಟರ್ ಅಲ್ಲ, ಮಂಜುನಾಥನ ದಯೆ ಇದ್ದರೆ. ಅದಕ್ಕೂ ನನ್ನ ಮಾತನ್ನು ನಿಲ್ಲಿಸುವುದರ ಮೊದಲು, ಯಾತ್ರೆ ಅಂತೇಳಿ ಹೇಳಿದರೆ ಒಂದು ಕಡೆಯಿಂದ ಜೀವನ ಯಾತ್ರೆ, ಜೀವನ ಯಾತ್ರೆಯಲ್ಲಿ ಕಷ್ಟ ಸುಖ ಎಲ್ಲವೂ ಇದ್ದೇ ಇದೆ. padayatre ಮಾಡಿದ ತಕ್ಷಣ ನಮಗೆ ಕಷ್ಟ ಸುಖ ಹೋಗ್ತದೆ ಅಂತ ಹೇಳುವಂತಹ ಕಾರಣಕ್ಕಲ್ಲ, ಅಥವಾ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂತ ಹೇಳಿ ಅಲ್ಲ. ಆದರೆ ಯಾವುದೇ ಸಮಸ್ಯೆ ಬಂದರೂ ನಾವೆಲ್ಲ ಒಂದಾಗಿದ್ದು, ಸಮಾಜ ಒಂದಾಗಿದ್ದು, ಯಾವುದೇ ಸಮಸ್ಯೆ ಬಂದರೂ ಆ ಸಮಸ್ಯೆಯನ್ನು ಎದುರಿಸೋದಕ್ಕೆ ಸಾಧ್ಯ ಅಂತ ಹೇಳುವಂಥದ್ದನ್ನು ಈ padayatre ನಮಗೆ ಮಾಡಿ ತೋರಿಸಿದೆ. ಎಂಥ ಏರು ತಗ್ಗುಗಳಿದ್ದರೂ ಅದನ್ನು ಮೀರಿ ನಿಲ್ತೇವೆ ನಾವು. ಯಾವುದೇ ರೀತಿಯಲ್ಲಿಯೂ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ, ಶ್ರದ್ಧಾ ಬಿಂದುಗಳಿಗೆ ಅಪಚಾರ ಮಾಡುವ ಪ್ರಯತ್ನ ಬಂದರೆ ಅದನ್ನು ಸಮರ್ಥವಾಗಿ ಎದುರಿಸ್ತೇವೆ. ನ್ಯಾಯಾಲಯದಲ್ಲಿ, ಜನತಾ ನ್ಯಾಯಾಲಯದಲ್ಲಿ ಎರಡೂ ಕಡೆಯೂ ನಾವು ವಿಜಯವನ್ನ ಗಳಿಸಿಯೇ ಗಳಿಸ್ತೇವೆ ಅಂತ ಹೇಳುವಂತಹ ವಿಶ್ವಾಸ ನಮ್ಮದಿದೆ. ಸಾಮಾನ್ಯವಾಗಿ ನನ್ನ ಮಾತುಗಳನ್ನು ನಿಲ್ಲಿಸುವುದರ ಮೊದಲು ಒಂದು ಕತೆ ಹೇಳುವುದು ನನ್ನ ಅಭ್ಯಾಸ ಆಗಿದೆ. ಕೆಲವರು ಹೇಳ್ತಾರೆ, ನೀ ಇರ್ನ ಭಾಷೆ ನೋಡಿ ನಿಂದಾನೆ ಕತೆ ಇತ್ತೀಜಿ ಅಂತ. ಅದಕ್ಕೋಸ್ಕರ ಹತ್ತಿರದ ಮನೆಯಲ್ಲಿ ಈ ಕತೆ ನಮ್ಗೆ ಗೊತ್ತಿದೆ, ಆದರೆ ಇದಕ್ಕೆ ಸೂಕ್ತ ಅಂತ ಹೇಳುವ ಕಾರಣಕ್ಕೆ ಹೇಳ್ತಾ ಇದ್ದೇನೆ. ಹತ್ತಿರದ ಮನೆಯಲ್ಲಿ ಆ ಮನೆಯ ತಾಯಿ ಬಟ್ಟೆ ಒಳ್ಳೆಯ ರೀತಿಯಲ್ಲಿ ಒಗೆದು ಹಾಕ್ತಾ ಇದ್ರು. ಈಚೆ ಮನೆಯವರಿಗೆ, ಹೆಂಗಸಿಗೆ ಆಚೆ ನೋಡುವಾಗ ಆ ಹೆಂಗಸು ಬಟ್ಟೆಯನ್ನು ಸರಿಯಾಗಿ ಒಗೆಯುವುದೇ ಇಲ್ಲ, ಒಗೆಯುವುದೇ ಇಲ್ಲ, ಒಗೆಯೋದೇ ಇಲ್ಲ ಅಂತ ಹೇಳಿ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರಂತೆ. ಆ ತಾಯಿಯ ಗಂಡ ಒಂದು ದಿವಸ ಅವರದೇ ಮನೆಯ ಕಿಟಕಿಯ ಕನ್ನಡಿಯನ್ನು ಒರೆಸಿದ್ರಂತೆ. ಒರೆಸಿದ ತಕ್ಷಣ ಆ ತಾಯಿ ಗೊತ್ತಿಲ್ಲ, ಯಾವಾಗಲೂ ದೂರ್ತಿದ್ದ ತಾಯಿ ಬಂದು ನೋಡಿದರೆ, ಓಹ್, ಇನಿ ಬಾರಿ ಶೋಕ್ ಮಲ್ತದ ಅರ್ಧದಲ್ಲ ಅಂತ ಹೇಳಿ. ನಿಜವಾಗಿ ನಮ್ಮ ಯಾರು ದೂರ್ತಾ ಇದ್ದಾರೆ ಅವರ ದೃಷ್ಟಿಯ ಮೇಲಿರುವಂತಹ ಈ ಕೊಳಕನ್ನ ತೆಗೆದರೆ ಅವರಿಗೆ ಸರಿಯಾಗಿ ಏನು ನಡೀತಾ ಇದೆ ಅಂತ ಹೇಳುವಂಥದ್ದು ಕಾಣ್ತದೆ. ಆದರೆ ಸ್ವಾರ್ಥಕ್ಕೋ ದ್ವೇಷಕ್ಕೋ ಯಾವುದೇ ಕಾರಣ ಇಲ್ಲದೆ ಮಾತನಾಡುವವರ ಬಾಯಿಯನ್ನು ನಾವು ಮುಚ್ಚುವುದಕ್ಕೆ ಸಾಧ್ಯ ಇಲ್ಲ. ಹಾಗೆಂತೇಳಿ ನಮ್ಮ ಶ್ರದ್ಧೆಯಲ್ಲಿ, ನಮ್ಮ ಭಕ್ತಿಯಲ್ಲಿ, ನಾವು ಮಾಡುವ ಕಾರ್ಯದಲ್ಲಿ ನಮಗಂತೂ ಹೆಮ್ಮೆ ಇದೆ. 76ನೇ ವರ್ಷವನ್ನು ಪೂರೈಸಿ 77ನೇ ವರ್ಷಕ್ಕೆ ಕಾಲಿಡುತ್ತಿರುವಂತಹ ಪೂಜ್ಯರು ಇವತ್ತಿಗೂ ಸಮಾಜಕ್ಕೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನಾನು ಏನನ್ನ ಹೊಸತು ಮಾಡಲಿ, ಆ ಮಂಜುನಾಥ ನನಗೆ ಏನು ಪ್ರೇರಣೆ ಕೊಡ್ತಾನೆ ಅಂತ ಹೇಳಿ ಪ್ರತಿನಿತ್ಯ ಚಿಂತಿಸುವಂತಹ ಈ ವ್ಯಕ್ತಿಯ ಜೊತೆಗೆ, ಈ ಶಕ್ತಿಯ ಜೊತೆಗೆ, ಅವರು ವ್ಯಕ್ತಿಯಲ್ಲ, ಈ ಶಕ್ತಿಯ ಜೊತೆಗೆ ನಾವೆಲ್ಲ ಇದ್ದೇವೆ ಅಂತ ಹೇಳುವ ಹೆಜ್ಜೆ ಇಡುವಂಥದ್ದೇ ನಮಗೆಲ್ಲ ಒಂದು ಸಂತೋಷದ ಸಂಗತಿ ಅಂತ ಹೇಳುವಂಥದ್ದನ್ನು ಭಾವಿಸ್ತಾ ಈ padayatre ಯ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ 77ನೇ ವಸಂತಕ್ಕೆ ಕಾಲಿರಿಸಿದಂತಹ ಪೂಜ್ಯರಿಗೆ ಎಲ್ಲರ ಪರವಾಗಿ ನಾನು ಭಕ್ತಿಪೂರ್ವಕವಾದಂತಹ ಶುಭಾಶಯಗಳನ್ನು, ಭಕ್ತಿಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ, ಪೂಜ್ಯರೇ, ನಿಮ್ಮಿಂದ ಲಕ್ಷಾಂತರ ಕುಟುಂಬಗಳಿಗೆ ತಾವು ಬೆಳಕಾಗಿದ್ದೀರಿ. ಲಕ್ಷ ದೀಪೋತ್ಸವ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ ಪ್ರತಿ ಮನೆಯಲ್ಲಿಯೂ ಲಕ್ಷ ದೀಪೋತ್ಸವ ಆಗ್ತಾ ಇದೆ. ಈ ಶ್ರದ್ಧೆಯ ಈ ಪುಣ್ಯ ಕಾರ್ಯದಲ್ಲಿ ನಿಮ್ಮ ಜೊತೆ ಹೆಜ್ಜೆ ಇಡುವುದಕ್ಕೆ ನಮಗೂ ತಾವು ಅವಕಾಶ ಕಲ್ಪಿಸಿಕೊಟ್ಟದ್ದು ನಮಗೆಲ್ಲ ಸಂಭ್ರಮವನ್ನು ತಂದಿದೆ. ಈ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಧನ್ಯವಾದಗಳು.